ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸಿಗೆ. Falls video ಮಾಡ್ತಾವೆ. ಕಷ್ಟ, ಟೈಲರ್ ಕೆಲಸ ಎಷ್ಟು ಕಷ್ಟ ಅಂದ್ರೆ ನಿಜವಾಗ್ಲೂ ಇಂಥ ಒಂದು ಕಷ್ಟ ಯಾರಿಗೂ ಬರಬಾರ್ದು. ಮನೆಯವರಾಗಿ ಇಷ್ಟು ಸುಧಾರಿಸ್ಕೊಳ್ಳಲ್ಲ ಅಂತಂದರೆ ಇನ್ನು ಬೇರೆಯವ್ರು ಹೆಂಗೆ ಸುಧಾರಿಸ್ಕೊಂತಾರೆ ಹೇಳಿ?
ಮನೆಯವರೇ ನೀಟಾಗಿ ಉಟ್ಕಂದ್ರೆ ಮಂದಿ ಕೂಡ ಹಾಕ್ತಾರೆ ಗೊತ್ತಾ? ಮನೆಯವರೇ ಉಟ್ಟಿರಲ್ಲ, ಯಾ ಹಾಕಿ ಏನು ಉಲ್ತಾ ಅಂತಾರ್ರಿ ಜನ. ಸರಿ ಇಲ್ಲ ಇಲ್ಲಿ ಹಳ್ಳಿ ವಾರದಾಗ.
ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಕೆಲಸ ಅಂತೂ ಡಿಲೇ ಆಗ್ಬಿಟ್ಟೈತಿ. ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಲ್ಲ, ಏನೇ ಮಾಡಿಲ್ಲ.
ಇದ್ರಲ್ಲಿ ಇತ್ತಲ್ಲ, ಇದು ಎಲ್ಲಿಟ್ಟಿ?
ಅಲ್ಲೈತೆ ನೋಡು, ಅಲ್ಲೈತಲ್ಲ, ಕಣ್ಣು ಮಬ್ಬಾಗ್ಯಾವ.
ಎಲ್ಲಿಟ್ಟಿ?
ಓಕೆ, ಇವಾಗ ನಾನು ಫಾಲ್ಸು ಹಚ್ಬೇಕಂತ ಎರಡು ಸೀರೆ ಕೊಟ್ಟೋಗ್ಯಾರ. ಇವಾಗ ಇವರೇ, ಯಾರು ಅಲ್ಲ, ಇವರೇನೆ. ಎಷ್ಟೊತ್ತಿದ್ರು ಇವಾಗ ಫಾಲ್ಸನ್ನು ಹಚ್ಬೇಕು, ಟೈಮ್ ಅಲ್ಲಿ ಓವರ್ ಆಗೈತಿ, ಏನೇ ಮಾಡೋಕ್ಕಾಗಲ್ಲ. ಇವತ್ತು ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಲ್ಲ.
ಸ್ಟಿಚ್ ಬೇಡ, ಫಾಲ್ಸ್ ರೆಡಿ ಮಾಡಿ ಬನ್ನಿ ಸಾಕು. ಮನೆಯಲ್ಲಿ ತುಂಬ ಕೆಲಸ ಇದೆ.
ಕೆಲಸನೇ ಮಾಡಬೇಕು, ಮತ್ತು ಇವರಿಗೆ ಹೇಳ್ದಂಗೆ ಫಾಲ್ಸು, ಸೀರೆ, ಬ್ಲೌಸು ಎಲ್ಲ ರೆಡಿ ಮಾಡಿ ಕೊಡಬೇಕು. ಹೆಂಗಿದೆ ನೋಡಿ.
ಬ್ಲೌಸ್ ಬೇಕಾದರೆ ನಾಳೆ ರೆಡಿ. ಬ್ಲೌಸ್ ಕಟ್ ಮಾಡಿಡು. ತುಂಬ ಚೆನ್ನಾಗಿ ಹೊಲ್ದಿದ್ದಾಳೆ, ಭಾಳ ನೀಟಾಗಿದೆ ನನ್ನ ಬ್ಲೌಸು. ಅದಕ್ಕೆ ನಾನು ಎಲ್ಲಿ ಕೊಡ್ತಿಲ್ಲ, ನಮ್ಮ ತಂಗಿ ಹತ್ರನೇ ಹಾಕ್ತಿದ್ದೀನಿ.
ಮನೆಯವ್ರನ್ನ ಟೈಲರ್ ಇಟ್ಕೊಂಡು ಬೇರೆ ಕಡೆ ಕೊಡ್ತಿದ್ರಂತ ಹೆಂಗಿದೆ ನೋಡಿ. ಓಕೆ ಅಮ್ಮ, ನಾನು ಹೊಲಿ.
ಮುಂಚೆ ಎಲ್ಲ ಹೊಲಿಸಿದ್ದಲ್ರಿ, ಹಂಗಾಗಿ ಎಲ್ಲಿ ಹಾಕತ್ತೀನಿ. ಇವಾಗ ಹೊಲ್ಬಾ.
ಓಕೆ ಸ್ನೇಹಿತರೆ, ಇವಾಗ ನಾನು ಫಾಲ್ಸು ಅಂದರೆ ನೀವು ನಾರ್ಮಲ್ ಮಿಷನೇ ಕೂಡ ನೀವು ಫಾಲ್ಸನ್ನು ಹಚ್ಬೋದು, ಏನು ಇದಿಲ್ಲ. ಅಂದರೆ ನನ್ನ ಹತ್ರ ಜಿಗ್ಗ ಮಿಷನ್ ಇಲ್ಲ, ಇದು ಇಲ್ಲ ಅಂತ ಅಂದಾಗ ನೀವು ನಾರ್ಮಲ್ ಮಿಷನಲ್ಲಿ ನೀವು ಫಾಲ್ಸನ್ನು ಹಾಕ್ಬೋದು. ಬಟ್ ಏನಪ್ಪ ಅಂತಂದರೆ ಹೊಲಿಗೆ ಮಾತ್ರ ಸ್ವಲ್ಪ ಚಿಕ್ಕದಾಗಿ ಇಟ್ಕೊಳ್ಳಿ. ಹೊಲಿಗೆ ಚಿಕ್ಕದಾಗಿ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಫಾಲ್ಸು ನೀಟಾಗಿ ಬರುತ್ತೆ, ಅಂದರೆ ಎಳೆ ಬಿಚ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಮ್ಮ ಕಡೆ ಜಿಗ್ಜಾಗ್ ಮಿಷಿನ್ ಇತ್ತು ಅಂದರೆ ಆರಾಮಾಗಿ ನೀವು ಜಿಗ್ಜಾಗ್ ಮಿಷಿನಲ್ಲೇ ಮಾಡ್ಕೋಬೋದು. ಬಟ್ ಎಲ್ಲರ ಕಡೆ ಇರೋಲ್ಲ. ಸ್ವಲ್ಪ 10 ಒಂದು ಟೈಲರ್ಸಲ್ಲಿ ಒಂದು 2-3 ಜನಕ್ಕೆ ಇರೋದಿಲ್ಲ. ನನ್ನಂಗೆ ನನಗೂ ಕೂಡ ಇಲ್ಲ. ತರ್ತೀನಿ ಆದಷ್ಟು ಬೇಗ, ತಂದಮೇಲೆ ತೋರಿಸ್ತೀನಿ ಎಷ್ಟು ಪ್ರೈಸು ಏನು ಎಷ್ಟು ಅಂತಂದ್ಬಿಟ್ಟು, ಯಾವ ಮಿಷಿನ್ ತೊಗೊಂಡೆ ಅಂತ ತೋರಿಸ್ತೀನಿ. ಇನ್ನು ಸ್ವಲ್ಪ ದಿನ ಅಷ್ಟೇ ಆ ಮಿಷಿನ್ ತೊಗೊಂಬರ್ತೀನಿ. ಓಕೆ, ಇವಾಗ ನಾನು ನಾರ್ಮಲ್ ಮಿಷಿನಲ್ಲಿ ನಾನು ಸ್ಟಿಚ್ ಮಾಡ್ತೀನಿ. ಅಂದರೆ ಚಿಕ್ಕದಾಗಿ ಇಟ್ಕೊಂಡ್ರೆ ಆರಾಮಾಗಿ ನೀವು ಹೊಲಿಗೆನ ಚಿಕ್ಕದಾಗಿ ಇಟ್ಕೋಬೇಕಾಗುತ್ತೆ. ಹೊಲಿಗೆ ಚಿಕ್ಕದಾಗಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಪಾಲ್ಸ್ ರೆಡಿ ಆಗುತ್ತೆ. ಇವಾಗ ಮಾತಾಡಿದ್ರಲ್ಲ ಅವರು ನಮ್ಮ ಅಕ್ಕನೇ. ಅಂದರೆ ಭಾನುವಾರಕ್ಕೆ ಒಂದು ಟೈಮ್, ಅಂದರೆ ಶನಿವಾರ ಮತ್ತು ಭಾನುವಾರ ಅವ್ರ ಮನೇಲೇ ಇರ್ತಾರೆ. ಅವ್ರ ಮನೇಲೇ ಇದ್ದಾಗ ನನ್ನ ಕೆಲಸ ಅಂತೂ ಏನೂ ಆಗೋದೇ ಇಲ್ಲ, ಸ್ವಲ್ಪ ಡಿಲೇ ಆಗಿಬಿಡುತ್ತೆ, ಮನೆ ಕೆಲಸದ್ದು ಓವರ್ ಆಗಿದ್ಬಿಡುತ್ತೆ ನನಗೆ. ಇವಾಗ ನಾನು ಬಂದು ಈ ಒಂದು ಪಾಲ್ಸನ್ನು ಹಚ್ಕೊಡಿ ಅಂತ ಹೇಳಕತ್ತಾರ. ಅದಕ್ಕೋಸ್ಕರ ಅವ್ರಿಗೆ ಒಂದು 2 ಸೀರೆ ಇದ್ದಾವೆ, ಅವ್ರಿಗೆ ಬ್ಲೌಸು ರೆಡಿ ಮಾಡಬೇಕು, ಪಾಲ್ಸ್ ಕೂಡ ಹಚ್ಚಬೇಕು. ಸದ್ಯಕ್ಕೆ 2 ಸೀರೆ ಪಾಲ್ಸ್ ಹಚ್ಚಿ ಅದಾದಮೇಲೆ ಬ್ಲೌಸನ್ನು ಸ್ಟಿಚ್ ಮಾಡೋಣ ಅಂತ.
ಅಂದರೆ ಅವ್ರ ಮೈಂಡ್ ಸೆಟ್ಟಲ್ಲಿ ಏನಂತಂದರೆ, ಪ್ರತಿದಿನ ಹೊಲಿತೀಯಾ, ಒಂದೆರಡು ದಿನ ಗ್ಯಾಪ್ ತಗೋ, ನಾನು ಮನೆಗಿದ್ದಾಗ ಹೊಲಿಬೇಡ ಅಂತ ಹೇಳ್ತಾರೆ. ಅದೇ ಅವ್ರಿಗೆ <laughs> ನಾನು ಅವ್ರ ಕಣ್ಮುಂದೆ ಇರಬೇಕು, ಸ್ಟಿಚ್ ಮಾಡೋಕ್ಕೆ ಬಿಡಲ್ಲ. ಒಂದೊಂದು ಸರಿ ಎಮರ್ಜೆನ್ಸಿ ಇತ್ತಂದರೆ ಹೋಗಂತ ಹೇಳ್ತಾರೆ. ಬಟ್ ಎಮರ್ಜೆನ್ಸಿ ಇಲ್ಲ ಅಂತಂದಾಗ ಆರಾಮಾಗಿ ನಾನು ಅವ್ರ ಜೊತೆಗೆ ಟೈಮ್ ಪಾಸ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮತ್ತು ಸ್ಟಿಚ್ ಮಾಡ್ತಾ ಇರ್ತೀನಿ. ವಾರದಲ್ಲಿ ಒನ್ ಟೈಮ್ ಆದರೂ ಅವ್ರ ಜೊತೆ ಒಂದು ದಿನ ಆದರೂ ಕಾಲ ಕಳೆಯೋಣ ಅಂತ ಅವ್ರಿಗೆ ಆಸೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಸ್ಟಿಚಿಂಗ್ ಕಡಿಮೆನೇ ಮಾಡೋದು ಅವರಿದ್ದಾಗ. ಎಮರ್ಜೆನ್ಸಿ ಕೊಡಲೇಬೇಕು ಅಂತ ಅಂದಾಗ ನಾನು ಬಂದು ಸ್ಟಿಚ್ ಮಾಡ್ತೀನಿ, ಅವಾಗ ಬಿಡ್ತಾರೆ. ಸುಮಾರು ಜನ ನನ್ನ ಕಡೆ ಫಾಲ್ಸ್ ಹಚ್ಚೋದಕ್ಕೆ ಕೊಡ್ತಾ ಇದ್ರು. ಬಟ್ ನಾರ್ಮಲ್ ಮಿಷಿನ್ ಆದ್ರೂ ಪರವಾಗಿಲ್ಲ, ನೀವು ಫಾಲ್ಸ್ ಹಾಕ್ಬಿಡಿ ಅಂತ. ಬಟ್ ನಾನೇ ಬೇಡ, ನೀವು ಜಿಗ್ಜಾಗ್ ಮಿಷನ್ ಕಡೆ ಫಾಲ್ಸು ಜಿಗ್ಜಾಗ್ ಮಾಡಿಸಿ, ಸುಮ್ಮನೆ ಯಾಕೆ ಅಂತಂದ್ಬಿಟ್ಟು. ಯಾಕಂದರೆ ಅವರೇ ನನಗೆ ಬೇರೆ ಸ್ಟಿಚ್ ಮಾಡಿಸೋದಿಲ್ಲ, ಬೇಡ ಅಂತಂದು ನಾನೇ ವಾಪಸ್ ಕಳಿಸ್ಬಿಡ್ತಿದ್ದೆ. ಬಟ್ ಇದು ನಮ್ಮ ಸೀರೆನೇ ಅಲ್ವಾ, ಇದು ನಮ್ಮದೇ ಅಲ್ವಾ ಸೀರೆ, ಅದಕ್ಕೋಸ್ಕರ ನಂದು ನಾನೇ ಮನೇಲೇ ಮಾಮೂಲಿ ನಾರ್ಮಲ್ ಮಿಷಿನಲ್ಲೇ ನಾನು ಫಾಲ್ಸ್ ಹಾಕ್ಕೊತೀನಿ. ಅದರಲ್ಲೂ ಇದು ಮಾಮೂಲಿ ಸೀರೆ ಆಗಿರೋದ್ರಿಂದ ನಾನು ನನ್ನ ಮಿಷಿನಲ್ಲೇ ನಾನು ಫಾಲ್ಸನ್ನು ಹಾಕೊತಾ ಇದ್ದೀನಿ. ಈ ಥರ ನನ್ನ ಅಕ್ಕ ಯಾವತ್ತೂ ಮಾತಾಡಿರಲಿಲ್ಲ. ಇವತ್ತು ಕ್ಯಾಮ್ರಾ ಮುಂದೆ ಅದು ಫೇಸ್ ತೋರಿಸ್ಲಾರ್ದಂಗೆ ಆದರೂ ಸ್ವಲ್ಪ ಮಾತಾಡಿದ್ರು. ಯಾವತ್ತೂ ಮಾತಾಡಿದ್ದಿಲ್ಲ ಈ ಥರ. ನನಗೆ ಖುಷಿ ಆಯಿತು ನಿಜವಾಗ್ಲೂ. ಏನು ಗೊತ್ತಾ, ಫಾಲ್ಸ್ ಹಚ್ಬೇಕಾದ್ರೆ ತುಂಬ ಎಳ್ದು ಎಳ್ದು ಎಲ್ಲ ಹಚ್ಚೋಕ್ಕೆ ಹೋಗಬಾರ್ದು. ಮಾಮೂಲಿ ಸುಮ್ಮನೆ ಬಟ್ಟೆಗೆ ಕುಟ್ಕೊಂತ ಹೋಗ್ಬೇಕಾಗುತ್ತೆ. ಬಟ್ಟೆಗೆ ಕುಟ್ಕೊಂತ ಹೋದರೆ ಸ್ವಲ್ಪ ಸುಕ್ಲು ಸುಕ್ಲೆಲ್ಲ ಬರೋದಿಲ್ಲ. ಇವಾಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ ಸೀರೆ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಯಾಕಪ್ಪ ಅಂದರೆ ಕೆಳಗಡೆ ಹಚ್ಚುವಾಗ ಕರೆಕ್ಟಾಗಿ ಹಚ್ಬಿಡ್ತೀವಿ, ಮೇಲೆ ಹಚ್ಬೇಕಾದ್ರೆ ನಮಗೆ ತುಂಬ ಮಿಸ್ ಹೊಡೆಯುತ್ತೆ. ಅದಕ್ಕೋಸ್ಕರ ನಾನು ಒಂದು ಟಿಪ್ಸನ್ನು ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ. ಟಿಪ್ಸ್ ಇದೆ, ನಿಜವಾಗ್ಲೂ ಆ ಒಂದು ಟಿಪ್ಸನ್ನು ಫಾಲೋ ಮಾಡಿದರೆ ಸೀರೆ ಯಾವುದೇ ರೀತಿ ಸುಕ್ಲು ಬರೋದಿಲ್ಲ. ಫಾಲ್ಸ್ ಹಚ್ಚಿದ ಮೇಲೆ ನೀವು ಎಂಥದೇ ಸೀರೆ ಆಗಿರ್ಬೋದು, ಸಾಫ್ಟ್ ಆಗಿರೋ ಸೀರೆ ಆದರೂ ಪರವಾಗಿಲ್ಲ, ನೀಟಾಗಿ ಬರುತ್ತೆ. ಆ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಈ ಸೈಡು ನಾನು ಹಚ್ಚಿ ಆದಮೇಲೆ ನಿಮಗೆ ತೋರಿಸ್ತೀನಿ ಏನು ಟಿಪ್ಸಪ್ಪ ಅಂತಂದ್ಬಿಟ್ಟು.
ಅಂದರೆ ಹೊಸಬರಿಗೆ ಗೊತ್ತಿರಂಗಿಲ್ಲ ಪಾಸ್ ಯಾವ ರೀತಿ ಹಾಕಬೇಕು ಯಾವ ರೀತಿ ಇಲ್ಲ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಎಷ್ಟೇ ಸರಿ ಟ್ರೈ ಮಾಡಿದ್ರು ಕೂಡ ನಮಗೆ ಬಟ್ಟೆ ಎಳ್ಕೊಂಡಂಗೆ ಆಗೋದು, ಸೀರೆ ಜಗ್ದಂಗೆ ಆಗೋದು, ಪಾಸ್ ಎಲ್ಲ ಎಳ್ದಂಗೆ ಆಗೋದು, ಆ ರೀತಿ ಎಲ್ಲ ಆಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಒಂದು ಪ್ರತಿಯೊಂದು ಪಾಲ್ಸ್ ಹಚ್ಬೇಕಾದ್ರೆ ಎಂಡು ಮತ್ತು ಸ್ಟಾರ್ಟಿಂಗು ಫೋಲ್ಡ್ ಮಾಡಬೇಕಾಗುತ್ತೆ. ಫೋಲ್ಡ್ ಮಾಡಿ ಹೊಲಿಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಸ್ವಲ್ಪ ಫೋಲ್ಡ್ ಎಲ್ಲ ಕ್ರಾಸ್ ಆಗಿರುತ್ತೆ, ಅಷ್ಟೊಂದು ಫಿನಿಶಿಂಗ್ ಬರೋಂಗಿಲ್ಲ. ಸ್ವಲ್ಪ ಫೋಲ್ಡ್ ಮಾಡಿ ಹೊಲಿದ್ರೆ ನಿಮಗೆ ಎಂಡಲ್ಲಿ ಮತ್ತು ಸ್ಟಾರ್ಟಿಂಗ್ ಬರುವಾಗ. ಇವಾಗ ಕರೆಕ್ಟಾಗಿ ಹಚ್ಕೊಂತ ಬಂದ್ವಲ್ವಾ, ಈ ರೀತಿ ಹಚ್ಕೊಂಡು ಬಂದಾಗ ಇದು ರೆಡಿ ಟು ಪಾಲ್ಸು ಸ್ನೇಹಿತರೆ, ಆಲ್ರೆಡಿ ರೆಡಿ ಇರುತ್ತೆ, ಏನು ನೀರಿಗೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಕರೆಕ್ಟಾಗಿ ಮಾಡ್ಕೊತ ಹೋದ್ರಿ ಅಂತಂದರೆ ನೀಟಾಗಿ, ಯಾಕಂದರೆ ಇದು ಬಾರ್ಡರ್ ಸೀರೆ ಅಲ್ಲ, ಸಾಫ್ಟಾಗಿರೋಂಥ ಸೀರೆ. ನೀವು ಕರೆಕ್ಟಾಗಿ ಅರ್ಧದಿಂದ ಹಚ್ಕೊತ ಬರಬೇಕು. ನಾನು ಸ್ಟಾರ್ಟಿಂಗಿಂದ ಹಚ್ಕೊತ ಬಂದ್ವಲ್ಲ, ಇಲ್ಲಿ ಈ ಕಡೆ ಸೈಡು, ಇಲ್ಲಿ ಮೇಲ್ಗಡೆ ಹಚ್ಚುವಾಗ ಅರ್ಧದಿಂದ ಹಚ್ಕೊತ ಬಂದ್ವಿ ಅಂದರೆ ಯಾವುದೇ ಥರ ಸುಕ್ಲು ಬರೋದಾಗಲಿ, ಸೀರೆ ಎಲ್ಲ ಕ್ರಾಸ್ ಆಗಿ ಬರೋದಾಗಲಿ, ಒಂಥರ ಎಳ್ದಂಗೆ ಆ ರೀತಿ ಏನೂ ಆಗೋದಿಲ್ಲ. ಅರ್ಧದಿಂದ ಬರಬೇಕು. ಅರ್ಧದಿಂದ ಈ ಕಡೆ ಹೊಲಿಗೆ ಹಾಕಿ ಆದಮೇಲೆ ಮತ್ತು ಇನ್ನು ಅರ್ಧ ಆ ಕಡೆಯಿಂದನೂ ಬರಬೇಕು. ಅದೊಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಫಾಲ್ಸು ನೀಟಾಗಿ ಕೂರುತ್ತೆ. ಯಾಕಂದರೆ ನಾವು ಸ್ಟಾರ್ಟಿಂಗಿಂದ ಮತ್ತೆ ತಕೊಂತ ಬಂದ್ವಿ ಅಂದರೆ ಸೀರೆ ಎಳ್ಕೊಂಡು ಎಳ್ಕೊಂಡು ಬಂದಂಗೆ ಆಗುತ್ತೆ, ಫಾಲ್ಸು ನೀಟಾಗಿ ಬರೋದಿಲ್ಲ. ಸೀರೆ ಮಾತ್ರ ಕರೆಕ್ಟಾಗಿ ಇರಬೇಕು. ನೋಡ್ದಿಲ್ವ, ಇವಾಗ ನಾನು ಅರ್ಧದಿಂದ ಈ ಕಡೆ ಬರ್ತಾ ಇದ್ದೀನಿ ಪಾಸ್ ಹಾಕ್ಕೊಂತ. ಎರಡನ್ನೂ ಈ ರೀತಿ ಇಟ್ಕೊಂಡು, ಕೈ ಈ ಕಡೆ ಇಟ್ಕೊಂಡು ಸೀರೆ ಎಳಿಬಾರ್ದು ಮತ್ತು ಫಾಲ್ಸ್ ಕೂಡ ಎಳಿಬಾರ್ದು. ಕರೆಕ್ಟಾಗಿ ಹಚ್ಕೊಂತ ಬಂದರೆ ಮಾತ್ರ ನಮಗೆ ನೀಟಾಗಿ ಫಾಲ್ಸು ರೆಡಿ ಆಗುತ್ತೆ. ನಮಗೆ ಬಾರ್ಡರ್ ಸೀರೆ ಅಷ್ಟೊಂದು ರಿಸ್ಕ್ ಆಗೋದಿಲ್ಲ ಫಾಲ್ಸ್ ಹಚ್ಚೋದಕ್ಕೆ. ಈ ರೀತಿ ಬಂದಾಗ ಸೀರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ನಾನು ಸ್ಟಾರ್ಟಿಂಗು ಕಲಿಯುವಾಗ ಎಷ್ಟು ಸರಿ ಬಿಚ್ಚಿ ಬಿಚ್ಚಿ ಹಾಕಿದ್ರೆ ನನಗೆ ಗೊತ್ತಿಲ್ಲ. ನಾನು ಸ್ಟಾರ್ಟಿಂಗ್ ಕಲಿಯುವಾಗ ಎಷ್ಟು ಸರಿ ಫಾಲ್ಸ್ ಬಿಚ್ಚಿ ಮತ್ತು ಹಾಕಿ ಎಷ್ಟು ಸರಿ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಅಭ್ಯಾಸ.
ಸೀರೆ ಈ ಮಿಷಿನ್ ಮೇಲೆ ಇರುತ್ತಲ್ವ, ಸ್ವಲ್ಪ ಕ್ರಾಸಾಗಿ ಆಗೋದು ಈ ರೀತಿ ಎಲ್ಲ ಆಗಬಾರ್ದು. ಸೀರೆ ಮಾತ್ರ ಕರೆಕ್ಟಾಗಿ ಇರಬೇಕು. ಸೀರೆಗೆ ಈ ರೀತಿ ಇದ್ದಾಗ ಮಾತ್ರ ನಮಗೆ ಫಾಲ್ಸು ಕರೆಕ್ಟಾಗಿ ರೆಡಿ ಆಗುತ್ತೆ. ಎಲ್ಲಾದರೂ ನೆರಿಗೆ ಆ ರೀತಿ ಎಲ್ಲಾದರೂ ಕಾಣಿಸುತ್ತಾ ನಿಮಗೆ? ಇಲ್ಲ ಅಲ್ವಾ? ಈ ರೀತಿ ಕರೆಕ್ಟಾಗಿ ಫಾಲ್ಸ್ ಹಾಕೊಂಬಂದ್ರಿ ಅಂದರೆ ನೋಡಿದ್ರಿ ಅಲ್ವಾ, ಎಲ್ಲಿ ಎಲ್ಲಿ ಒಂಚೂರು ಸುತ್ತಲೂ ಅನ್ನೋದು ಬರೋದಿಲ್ಲ. ಅರ್ಧದಿಂದ ಹಾಕೊಂಬಂದ್ರಿ. ಮತ್ತು ಇವಾಗ ಅರ್ಧದಿಂದ ನಾನು ಹಾಕ್ಕೊಂಡೆ ಅಲ್ವಾ, ಮತ್ತೆ ಸ್ಟಾರ್ಟಿಂಗಿಂದ ಅಲ್ಲಿಗೆ ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ನಾನು ಅಲ್ಲಿಗೆ ಎಂಡ್ ಮಾಡ್ತೇನೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ಟಿಪ್ಸ್ಗಳು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಟಿಪ್ಸ್ಗಳು ಫಾಲೋ ಮಾಡಿಲ್ಲ ಅಂತಂದರೆ ಕೆಲಸ ನೀಟಾಗಿ ಆಗೋಂಗಿಲ್ಲ.